Hi friends, welcome to my channel. ಮತ್ಸ್ಯ ಕನ್ಯೆ ಮುಂದುವರಿದ ಭಾಗ, ಮೂರನೇ ಭಾಗ ಏನಾಗತ್ತೆ ಅಂತ ತಿಳಿದುಕೊಳ್ಳೋಣ. ಏನಾಗಿತ್ತು ಅಂದರೆ, ಮುಂಚೆ ಇಬ್ಬರು ಒಪ್ಪಿಗೆ ಕೊಡ್ತಾರೆ. ನಾಳೆ ಇಬ್ಬರು ಬೆಳಗ್ಗೆ ಬನ್ನಿ, ಏನು ಮಾಡಬೇಕು ಅಂತ ತಿಳಿಸ್ತೇನೆ, ನೀವಿನ್ನೂ ಹೊರಡಬಹುದು ಅಂತ ತಿಳಿಸಿ ಮತ್ತೆ ಕಣ್ಣು ಮುಚ್ಚಿಕೊಂಡು ಪೂಜೆಗೆ ಕುಳಿತುಕೊಳ್ತಾರೆ. ಇದರ ಮುಂದಿನ ಭಾಗ. ಇಬ್ಬರು ಹೊರಗಡೆ ಬಂದ ಮೇಲೆ ಸುಧೀರ್, ನನಗೆ ಭಯವಾಗುತ್ತಿದೆ, ಇವರು ನಿನಗೆ ಗೊತ್ತಾ, ಅವರನ್ನು ನೋಡಿದರೆ ಅಂತ ಹೇಳುತ್ತಾ ಇರಬೇಕಾದ್ರೆ ಸತೀಶ್ಗೆ ಸಮಾಧಾನ ಮಾಡಿ, ನೀನು ಯೋಚನೆ ಮಾಡಬೇಡ, ಏನೂ ಆಗುವುದಿಲ್ಲ, ನಮ್ಮ ನಮ್ಮ ಕೆಲಸ ಆಗುತ್ತದೆ, ಏನು ಯೋಚನೆ ಮಾಡಬೇಡ, ನಡೆ ಈಗ ಮನೆಗೆ ಹೋಗೋಣ ಅಂತ ಹೇಳಿ ಸುಧೀಶ್ನ ಸತೀಶ್ನನ್ನು ಕರೆದುಕೊಂಡು ಮನೆಗೆ ಹೊರಡ್ತಾನೆ. ಮನೆಗೆ ಬಂದ ಮೇಲೆ ಸತೀಶ್ ರೂಮಿಗೆ ಹೋಗಿ ರೆಸ್ಟ್ ಮಾಡಬೇಕಾದರೆ ಹಳೆಯ ನೆನಪುಗಳಿಗೆ ಜಾರ್ತಾನೆ. ಸತೀಶನಿಗೆ ತಾಯಿ ಇರುವುದಿಲ್ಲ, ತಂದೆ ಒಬ್ಬರೇ. ಅವ್ರ ತಂದೆಗೆ ತಲಾಂತರದಿಂದ ಬಂದ ಆಸ್ತಿ ಇರುತ್ತದೆ. ಸ್ವಲ್ಪ ದಿನಗಳ ಕೆಳಗೆ ಅವ್ರ ತಂದೆ ತೀರಿ ಹೋಗಿರ್ತಾರೆ. ಅವ್ರ ಕಾರ್ಯಗನ್ ಅವರ ಕಾರ್ಯಗಳನ್ನೆಲ್ಲ ಮುಗಿಸಿ ಮನೆಯಲ್ಲಿ ಏನೇನು ಕಾಗದ ಪತ್ರಗಳು ಇದ್ದಾವೆ ಅಂತ ಹುಡುಕಬೇಕಾದರೆ ಎಲ್ಲ ಸಿಗುತ್ತದೆ. ಹಾಗೆ ಒಂದು ಬೀಗದ ಕೈ ಸಿಗುತ್ತದೆ. ಇದು ಯಾವುದು ಅಂತ ಅಂದುಕೊಂಡು ನಾಳೆ ನೋಡಿದರೆ ಆಯಿತು, ಈಗ ಹೇಗಿದ್ದರೂ ಸುಸ್ತಾಗಿದೆ ಅಂತ ಮನಸ್ಸಿನಲ್ಲೇ ಹೇಳಿಕೊಂಡು ರೂಮಿಗೆ ಹೋಗಿ ರೆಸ್ಟ್ ಮಾಡ್ತಾನೆ. ಸುಧೀರ್ ಅವನದು ಮಧ್ಯಮ ಕುಟುಂಬ. ಕಷ್ಟಪಟ್ಟು ಸತೀಶನ ಸ್ನೇಹ ಮಾಡುತ್ತಾನೆ. ಇಬ್ಬರು ಸ್ನೇಹಿತರು ಆಗುತ್ತಾರೆ. ಸುಧೀರ್ ಸತೀಶನನ್ನು ಅವನ ಅನುಕೂಲಗಳಿಗೆ ಬಳಸಿಕೊಳ್ಳುತ್ತಾ ಇರುತ್ತಾನೆ. ಸತೀಶ್ ಬೇಜಾರು ಮಾಡಿಕೊಳ್ಳದೆ ತನ್ನ ಕೈಯಲ್ಲಾದಷ್ಟು ಸಹಾಯ ಮಾಡುತ್ತಾ ಇರುತ್ತಾನೆ. ಸತೀಶನ ತಂದೆನೂ ಏನೂ ಹೇಳುವುದಿಲ್ಲ. ಹಾಗಾಗಿ ಯಾವುದೇ ಅಡೆತಡೆ ಇಲ್ಲದೆ ಇವರ ಸ್ನೇಹ ಮುಂದುವರಿಯುತ್ತಾ ಹೋಗುತ್ತದೆ. ಸತೀಶನ ತಂದೆ ತೀರಿ ಹೋದ ಮೇಲೆ ಸತೀಶನ ಜೊತೆಯಲ್ಲಿ ಇದ್ದು ಅವನಿಗೆ ಧೈರ್ಯ ತುಂಬಿ ದುಃಖದಿಂದ ಹೊರಗಡೆ ತರುತ್ತಾನೆ. ಸತೀಶ್ ಎಲ್ಲ ವಿಷಯಗಳನ್ನು ಸುಧೀರ್ ಹತ್ತಿರ ಹೇಳುತ್ತಿರುತ್ತಾನೆ. ಹಾಗಾಗಿ ಅವನನ್ನು ಕರೆದು ಈ ಕೀ ಯಾವುದು ನೋಡೋಣ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ. ಮಾರನೇ ದಿನ ಸುಧೀರ್ಗೆ ಫೋನ್ ಮಾಡಿ ಮನೆಗೆ ಬರುವುದಕ್ಕೆ ಹೇಳ್ತಾನೆ. ಬಂದ ಮೇಲೆ ಇಬ್ಬರು ಸ್ವಲ್ಪ ಹೊತ್ತು ಮಾತನಾಡುತ್ತಾ ಮುಗಿದ ಮೇಲೆ, ನಿನಗೆ ಒಂದು ಮುಖ್ಯ ವಿಚಾರ ಹೇಳಬೇಕಿತ್ತು ಕಣೋ, ಅದಕ್ಕೆ ಬರಲು ಹೇಳಿದ್ದು. ಏನು ಅಂತ ಹೇಳು. ಕೆಲವು ದಾಖಲೆಗಳನ್ನೆಲ್ಲ ನೋಡುತ್ತಿರಬೇಕಾದರೆ ಒಂದು ಬೀಗದ ಕೈ ಸಿಕ್ಕಿತು, ಯಾವುದು ಅಂತ ಹುಡುಕಬೇಕು, ಅದಕ್ಕೆ ನಿನ್ನನ್ನು ಬರಲು ಹೇಳಿದ್ದು. ಸರಿ ಹುಡುಕೋಣ ಅಂತ ಹೇಳಿ ಇಬ್ಬರು ಸತೀಶ್ನ ತಂದೆಯ ರೂಮಿಗೆ ಹೋಗುತ್ತಾರೆ. ಎಲ್ಲ ಕಡೆ ಚೆನ್ನಾಗಿ ಹುಡುಕಿದ ಮೇಲೆ ಒಂದು ಸೀಕ್ರೆಟ್ ಲಾಕರ್ ಕಾಣುತ್ತದೆ. ಅದರ ಬೀಗ ಕೈ ಬೀಗುದ ಬೀಗದ ಕೈಯದು ಅಂತ ಹೇಳಿ ಗೊತ್ತಾಗುತ್ತದೆ. ಇನ್ನು ಮುಂದೆ ಸಂಚಿಕೆ ಮುಂದುವರಿಯುತ್ತದೆ. ಹೊಸದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.